ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ತುಂಬ ದುಬಾರಿ ಔಷಧಿಗಳನ್ನು ತಿಂದು, ದುಬಾರಿ ಔಷಧಿಗಳು ಬೇಡ, ತುಂಬ ಸರಳವಾದ ಮನೆಮದ್ದು ಬೇಕು ಮತ್ತು ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲದೇ ಇರತಕ್ಕಂಥ ಮನೆಮದ್ದು ಬೇಕು ಅನ್ನೋರು ದಯಮಾಡಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಏನಕ್ಕೆ ಅಂತಂದರೆ ಯಾವುದೇ ಖರ್ಚಿಲ್ಲದೆ ತುಂಬ ಕಡಿಮೆ ಖರ್ಚಿನಲ್ಲಿ ಮನೆಮದ್ದನ್ನು ಮಾಡಿ ಅಡ್ಡ ಪರಿಣಾಮಗಳಿಲ್ಲದೇ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನೀಡ್ತಾ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ಕೂಡ ಒಂದು ಅದ್ಭುತವಾದ ತುಂಬ ಅತಿಯಾದ ಸಮಸ್ಯೆ ಅಂತ ಹೇಳ್ಬೋದು, ತುಂಬ ಜನರಿಗೆ ಕಾಡ್ತಕ್ಕಂಥ ಸಮಸ್ಯೆ ಅಂತ ಹೇಳ್ಬೋದು. ಹದಿಹರೆಯದ ವಯಸ್ಸಿನ ಯುವಕರಲ್ಲಿ ಬರ್ತಕ್ಕಂಥ ಒಂದು ಸಮಸ್ಯೆ ಇದು. ಮೂತ್ರ ವಿಸರ್ಜನೆ ಮಾಡುವಾಗ ಧಾತು ಸ್ಖಲನವಾಗ್ತಕ್ಕಂಥದ್ದು, ಧಾತು ಹೋಗ್ತಕ್ಕಂಥದ್ದು, ವೀರ್ಯ ಹೋಗ್ತಕ್ಕಂಥದ್ದು ಮೂತ್ರದಲ್ಲಿ. ಈ ಒಂದು ಸಮಸ್ಯೆ ಸಾಮಾನ್ಯವಾಗಿ ಹರೆಯದ ಯುವಕರಲ್ಲಿ ಕಾಡ್ತಕ್ಕಂಥ ಒಂದು ಸಮಸ್ಯೆ ಸ್ನೇಹಿತರೆ. ಇಂಥ ಸಮಸ್ಯೆ ಇರತಕ್ಕಂಥವ್ರಿಗೆ ತುಂಬ ಸರಳವಾದ ಮನೆಮದ್ದು ಮುಟ್ಟಿದರ ಮುನಿ. ಮುಟ್ಟಿದರ ಮುನಿ ಅಂತ ಏನು ಹೇಳ್ತೀವಿ, ಈ ಒಂದು ಗಿಡವನ್ನು ಸಂಪೂರ್ಣವಾಗಿ ಕಿತ್ಕೊಂಡು ಬರಬೇಕು. ಸಮೂಲವನ್ನು ಬೇರು ಸಮೇತ ಕಿತ್ಕೊಂಡು ಬರಬೇಕು ಸ್ನೇಹಿತರೆ. ಬೇರು ಸಮೇತವಾಗಿ ಕಿತ್ಕೊಂಡು ಬಂದು ಅದನ್ನು ಉಪ್ಪು ನೀರಿನಲ್ಲಿ ಉನಿ ಹಾಕಿ, ಸ್ವಲ್ಪ ಬಿಸಿ ಇರತಕ್ಕಂಥ ಉಪ್ಪು ನೀರಿನಲ್ಲಿ ಉಪ್ಪು ಹಾಕಿ ಅದನ್ನು ಉನಿ ಹಾಕಬೇಕು, ನೆನೆ ಹಾಕಬೇಕು. ಒಂದು 2 ತಾಸು ಆ ನೀರಿನಲ್ಲಿ ಇರಬೇಕು. ಏನಕ್ಕೆ ಅಂತಂದರೆ ಇದರಲ್ಲಿ ಧೂಳಿನ ಕಣಗಳು ಮತ್ತು ಸಣ್ಣ ಸಣ್ಣ ಕ್ರಿಮಿಕೀಟಗಳು ಇದರಲ್ಲಿ ಇರ್ತವೆ ಸ್ನೇಹಿತರೆ. ನಾವು ಉಪ್ಪಿನ ನೀರಿನಲ್ಲಿ ಉನಿ ಹಾಕಿದರೆ ಏನಾಗುತ್ತೆ ಅಂದರೆ ಅದೆಲ್ಲ ನೀರಿನ ಮೇಲೆ ತೇಲುತ್ತೆ ಮತ್ತು ಸತ್ತು ಹೋಗುತ್ತೆ, ನಾಶವಾಗ್ತದೆ. ಅದಾದ ನಂತರ ಏನು ಮಾಡಬೇಕು, ಇದನ್ನು ಒಂದು 2-3 ಸರಿ ಶುದ್ಧವಾದ ನೀರಿನಲ್ಲಿ ತೊಳಿಬೇಕು ಸ್ನೇಹಿತರೆ. ಶುದ್ಧವಾದ ನೀರಿನಲ್ಲಿ ತೊಳೆದಾದ ಮೇಲೆ ಇದನ್ನು 1 ಲೀಟ್ರ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕಡಿಮೆ ಊರಿನಲ್ಲಿ ಕುದಿಸ್ಬೇಕು. 2 ಲೀಟ್ರ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕಡಿಮೆ ಊರಿನಲ್ಲಿ ಕುದಿಸ್ಬೇಕು. 2 ಲೀಟ್ರ್ ನೀರು ಒಂದು ಅರ್ಧ ಲೀಟ್ರಿಗೆ ಬರಬೇಕು ಸ್ನೇಹಿತರೆ. ಈ ನೀರನ್ನು ಶೋಧಿಸಿ ಸೋಸ್ಕೊಂಡು ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ಸಾಯಂಕಾಲ ಕುಡಿತಾ ಬಂದರೆ ಕಡಿಮೆ ಅಂತಂದರೆ 15 ದಿವಸಗಳಲ್ಲಿ, 8ರಿಂದ 15 ದಿವಸಗಳಲ್ಲಿ ಈ ಧಾತು ಹೋಗ್ತಕ್ಕಂಥದ್ದು, ಮೂತ್ರ ವಿಸರ್ಜನೆ ಮಾಡುವಾಗ ಧಾತು ಹೋಗ್ತಕ್ಕಂಥದ್ದು ಸಂಪೂರ್ಣವಾಗಿ ನಿಲ್ಲುತ್ತೆ ಸ್ನೇಹಿತರೆ. ಈ ಒಂದು ಸರಳವಾದ ಮತ್ತು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ. ಯಾರಿಗೆ ಈ ಸಮಸ್ಯೆ ಇದೆ ದಯಮಾಡಿ ಇದು ಸಿಗದೇ ಇರ್ತಕ್ಕಂಥ ಪಕ್ಷದಲ್ಲಿ ನಮ್ಮಲ್ಲಿ ಅದರ ಪೌಡರ್ ದೊರೀತದೆ. ಸ್ಕ್ರೀನ್ನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಫೋನ್ ಮಾಡ್ಬೋದು.
ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ಈ ಒಂದು ಸರಳವಾದ ಮನೆಮದ್ದನ್ನು ಮಾಡಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಕೇಳ್ಕೊಳ್ತೀನಿ. ಮತ್ತು ಶ್ರೀ ಶಿವಾನಂದಾಶ್ರಮ ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದೀರಾ ಅವರಿಗೆ ಔಷಧಿಯನ್ನು ಕೊಡ್ತೀವಿ. ಮತ್ತು ಕಣ್ಣಿನ ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಮತ್ತು ಇನ್ನು ಮುಂದೆ ಇನ್ನು ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳ ಜೊತೆಯಲ್ಲಿ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.